ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನ ನಮಸ್ಕಾರ ಮಾಡ್ತಿದ್ದೇನೆ. ವಿಷಯವೇನೆಂದರೆ ವಿಷಯ ಏನೆಂದರೆ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ ಆತ್ಮ ಸಾಕ್ಷಾತ್ಕಾರ ಅನುಭೂತಿ ಮಾಡಿಕೊಳ್ಳುವುದು. ಆತ್ಮ ಸಾಕ್ಷಾತ್ಕಾರ ಅನುಭೂತಿ ಮಾಡಿಕೊಳ್ಳುವುದು, ತನ್ನ ಸ್ವಸ್ವರೂಪವನ್ನು ಅರಿಯುವುದು. ಈ ಮಾರ್ಗದಲ್ಲಿ ಆ ಬುದ್ಧಿ ಎಂದರೆ ಏನು, ಮನ ಅಂದರೆ ಏನು, ಅಹಂಕಾರ ಅಂದರೆ ಏನು, ಚಿತ್ ಅಂದರೆ ಏನು, ಇದನ್ನು ಯಾವ ರೀತಿ ಹೊರಗಡೆ ಹಾಕಬೇಕು, ಯಾವ ರೀತಿ ಹೊರಗಡೆ ಹಾಕಿದ ಮೇಲೆ ಇದೆಲ್ಲ ಯಾವ ರೀತಿ ನಿರೀಕ್ಷಣೆ ಮಾಡಬೇಕು, ಸಂಸಾರದಲ್ಲಿದ್ದು ಯಾವ ರೀತಿ ಅರಿಯಬೇಕು, ಈ ವಿಷಯದಲ್ಲಿ ನಾವೀಗ ಚಿತ್ ಅಂದರೆ ಏನು, ಸಂಸಾರದಲ್ಲಿ ಇದ್ದು ಚಿತ್ತನ್ನು ಯಾವ ರೀತಿ ಅರಿಯಬೇಕು, ಅವ್ರ ಮನಸ್ಸು ಬೇರೆ ಆಯಿತಾ, ಚಿತ್ತು ಬೇರೆ ಆಯಿತಾ, ಇದನ್ನು ವ್ಯತ್ಯಾಸವೇನು ಈಗ ನಾವು ನೋಡ್ಕೊಳ್ಳೋಣ. ಆತ್ಮ ಸಾಕ್ಷಾತ್ಕಾರ ಮೊದಲು, ಆತ್ಮ ಸಾಕ್ಷಾತ್ಕಾರ ಬಾದಿ, ಆತ್ಮ ಸಾಕ್ಷಾತ್ಕಾರ ಮೊದಲು ಮತ್ತು ನಂತರ ಏನೆಲ್ಲ ನನ್ನ ಅನುಭವ ಐತೆ ನಾನೀಗ ನಿಮ್ಮ ಎದುರುಗಡೆ ಇಡ್ತಾ ಇದ್ದೀನಿ ನನ್ನ ಅನುಭವ. ಓಂ ಶ್ರೀ ಪರಮಾತ್ಮನೇ ನಮಃ. ಮೊದಲು ನಾವು ನೋಡೋಣ ಚಿತ್ ಅಂದರೆ ಏನು. ಚಿತ್ ಅಂದರೆ ಚೈತನ್ಯತೆ, ಚಿತ್ ಅಂದರೆ ಚೈತನ್ಯತೆ, ಅರಿವು, ತಿಳುವಳಿಕೆ. ನಾನು ನೋಡುತ್ತಿದ್ದೇವೆ, ಕೇಳುತ್ತಿದ್ದೇವೆ, ಯೋಚಿಸುತ್ತಿದ್ದೇವೆ ಎಂಬ ತಿಳಿಯುವ ಶಕ್ತಿ ಅದೇ ಚಿತ್ತ ಆಗಿದೆ. ನಾವು ನೋಡುತ್ತಿದ್ದೇವೆ, ನಾವು ತಿಳಿಯುತ್ತಿದ್ದೇವೆ, ನಾವು ಕೇಳುತ್ತಿದ್ದೇವೆ, ನಾವು ಯೋಚಿಸುತ್ತಿದ್ದೇವೆ ಎಂಬ ತಿಳಿಯುವ ಶಕ್ತಿ ಅದನ್ನೇ ನಾವು ಚಿತ್ತ ಅಂತ ಹೇಳ್ತೀವಿ. ಸರಳವಾಗಿ ಹೇಳುವುದಾದರೆ ತಿಳಿಯುವ ಶಕ್ತಿಯನ್ನೇ ನಾವು ಚಿತ್ತ ಅಂತ ಹೇಳ್ತೀವಿ. ಉದಾಹರಣೆ, ಕಣ್ಣು ನೋಡುವುದು ಸಾಧನ, ಮನಸ್ಸು ಯೋಚಿಸುವ ಸಾಧನ. ಅದು ನೋಡುವುದನ್ನು ಯೋಚಿಸಿದ್ರು ತಿಳಿಯುವ ತಿಳಿಯುತ್ತಿರುವುದು ಯಾವುದು, ಅದನ್ನೇ ನಾವು ಚಿತ್ತ ಅಂತ ಹೇಳ್ತೀವಿ. ಆರು, ವೇದಾಂತ ದೃಷ್ಟಿಯಲ್ಲಿ ಹೇಳುವುದಾದರೆ ಆತ್ಮನನ್ನು ಹೀಗೆ ವಿವರಿಸಲಾಗುವುದು. ಸತ್ ಅಂದರೆ ಅಸ್ತಿತ್ವ, ಚಿತ್ ಅಂದರೆ ಚೇತನತ, ಆನಂದ ಅಂದರೆ ಪರಿಪೂರ್ಣತೆ, ಇವುಗಳ ಸೇರಿ ಸಚಿದಾನಂದ ಆತ್ಮವಾಗಿದೆ. ಸಚಿದಾನಂದ ಆತ್ಮ ಆಗಿದೆ. ಸಚ್ಚಿತ್ ಚಿತ್ ಮತ್ತು ಮನಸ್ಸಿನ ವ್ಯತ್ಯಾಸವೇನು? ಚಿತ್ತು ಸ್ಥಿರ ಶುದ್ಧ ಸಾಕ್ಷಿಯಾಗಿದೆ, ಮನಸ್ಸು ಚಂಚಲ ಯೋಚನೆಗಳ ಸಮೂಹ ಆಗಿದೆ. ನಾವು ಸಾಮಾನ್ಯವಾಗಿ ಮನಸ್ಸನ್ನೇ ನಾನು ಎಂದು ಭಾವಿಸಿರುವುದರ ಬಂಧನ ಉಂಟಾಗುತ್ತದೆ. ಸರಳವಾಗಿ ಅರಿಯುವುದಾದರೆ ಯಾವ ಯೋಚನೆ ಬಂದರೂ, ಯಾವ ಭಾವನೆ ಬಂದರೂ ಇದು ನನಗೆ ಕಾಣಿಸುತ್ತಿದೆ ಎಂದು ಗಮನಿಸಿ, ಅದನ್ನು ನಾನೇ ಎಂದು ಅಂಟಿಕೊಳ್ಳಬೇಡಿ. ಈ ಸಾಕ್ಷಿ ಭಾವದಲ್ಲಿ ಚಿತ್ತನ್ನು ಅರಿವು ಆರಂಭವಾಗುತ್ತದೆ. ಅರಿವನ ಅರಿವಾಗುತ್ತದೆ. ಚಿತ್ತೆಂದರೆ ಎಲ್ಲ ಅನುಭವಗಳನ್ನು ತಿಳಿಯುವ ಶುದ್ಧ ಅರಿವೇ. ಇದನ್ನು ನಾವು ಚಿತ್ತ ಅಂತ ಹೇಳ್ತಿದ್ವಿ. ಯಾವುದೆಲ್ಲ ಏನೆಲ್ಲ ಅನುಭವ ಆಗ್ತಾದೆ ನಮಗೆ, ಇದನ್ನು ತಿಳಿಯುವ ಶುದ್ಧ ತಿಳಿಯುವುದನ್ನು ನಾವು ಚಿತ್ತ ಅಂತ ಹೇಳ್ತೀವಿ. ಈಗ ಚಿತ್ತನಲ್ಲಿ ಯಾವ ರೀತಿ ನಾವು ಸಂಸಾರದಲ್ಲಿದ್ದು ಚಿತ್ತನ್ನು ಯಾವ ರೀತಿ ಅರಿಯಬೇಕು? ಸಾಮಾನ್ಯವಾಗಿ ನಾವು ಚಿತ್ತನ್ನು ಹೊರಗಿನ ವಿಷಯಗಳ ಮೂಲಕ ಅನುಭವಿಸುತ್ತೇವೆ. ಸಂಸಾರದಲ್ಲಿದ್ದು ಯಾವ ರೀತಿ ನಾವು ಚಿತ್ತನ್ನು ಅರಿಯಬೇಕು? ಕಣ್ಣು ನೋಡುವುದು, ಕಿವಿ ಕೇಳುವುದು, ಮನಸ್ಸು ಯೋಚಿಸುವುದು. ಅದರಲ್ಲಿ ಇಲ್ಲಿ ಒಂದು ಸೂಕ್ಷ್ಮ ವಿಷಯ ಇದೆ. ನೋಡುವುದನ್ನು ಗಮನಿಸುವನು ಯಾರು? ಯೋಚನೆ ಮಾಡುತ್ತಿರುವ ಅರಿಯುತ್ತಿರುವುದು ಯಾವುದು? ಯೋಚನೆಗಳು ಬದಲಾಗುತ್ತವೆ, ಭಾವನೆಗಳು ಬದಲಾಗುತ್ತವೆ, ದೇಹವು ಬದಲಾಗುತ್ತದೆ. ಆದರೆ ಅವುಗಳನ್ನು ಗಮನಿಸುವ ಅರಿವು ಮಾತ್ರ ಸ್ಥಿರ, ಅದೇ ಚಿತ್ತ ಆಗಿದೆ. ಚಿತ್ತದಿಂದ ಪಾರಾಗುವ ರೀತಿ ಎಂದರೇನು? ಇಲ್ಲಿ ಒಂದು ತಿದ್ದುಪಡಿ ಅಳೆಯಬೇಕು. ಚಿತ್ತದಿಂದ ಪಾರಾಗುವುದಲ್ಲ, ಚಿತ್ತ ಜೊತೆ ಗುರುತುಕೊಳ್ಳುವ ಸಮಸ್ಯೆ ಅಲ್ಲ, ಚಿತ್ತನ್ನು ಮನಸ್ಸು ಅಹಂಕಾರ ಜೊತೆ ಗೊಂದಲ ಮಾಡಿಕೊಳ್ಳುವ ಸಮಸ್ಯೆ. ಸಾಮಾನ್ಯವಾಗಿ ಹೇಳುವುದಾದರೆ ನಾನು ದುಃಖಿತ, ನಾನು ಸಂತೋಷ. ಆದರೆ ನಿಜವಾಗಿ ದುಃಖ ಬರುತ್ತದೆ, ಹೋಗುತ್ತದೆ, ಸಂತೋಷ ಬರುತ್ತದೆ, ಹೋಗುತ್ತದೆ. ನೀನು ಅವನನ್ನು ನೋಡುವನು ಸಾಕ್ಷಿ ಆಗಿದ್ದಾನೆ. ಅದನ್ನು ಅರಿತಾಗ ಚಿತ್ತ ಸಾಕ್ಷಿ, ಮನಸ್ಸು ದೃಶ್ಯ. ಚಿತ್ತ ಸಾಕ್ಷಿ, ಮನಸ್ಸು. ಇಲ್ಲಿ ಬಂಧನ ಸಡಿಲವಾಗುತ್ತದೆ. ಚಿತ್ತ ಸಾಕ್ಷಿಯಾಗಿದೆ, ಮನಸ್ಸು ದೃಶ್ಯವಾಗಿದೆ. ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಸರಳದಲ್ಲಿ ಹೇಳ್ಬೇಕಂದರೆ ವಿವೇಕ. ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಯೋಚನೆಯಲ್ಲ, ನಾನು ಅವನ ಗಮನಿಸುವ ಸಾಕ್ಷಿಯಾಗಿದ್ದೇನೆ. ಸಾಕ್ಷಿ ಭಾವ ಅಭ್ಯಾಸ. ಯಾವ ಭಾವನೆ ಬಂದರೂ ಇದು ನನಗೆ ಬರುತ್ತಿರುವ ಅನುಭವ ಎಂದು ನೋಡುವುದು, ನಾನೇ ಇದು ಎಂದು ಅಂಟಿಕೊಳ್ಳದಿರುವುದು. ಮೌನ ಮತ್ತು ಧ್ಯಾನ, ಉಸಿರಿನ ಮೇಲೆ ಗಮನ. ಯೋಚನೆ ಬಂದರೆ ತಳ್ಳಬೇಡಿ, ಹಿಡಿಯಬೇಡಿ, ಕೇವಲ ನೋಡಬೇಕು. ಅವರ ಅಹಂಕಾರದ ಕ್ಷಯ, ನಾನು ಮಾಡುತ್ತಿದ್ದೇನೆ ಎಂಬ ಭಾವ ನಿಧಾನವಾಗಿ ನನ್ನ ಮೂಲಕ ನಡೆಯುತ್ತಿದೆ ಎನ್ನುವ ಅರಿವಾಗುತ್ತದೆ. ಅವರು ಚಿತ್ತ ಶುದ್ಧ ಅರಿವು ಸಂಸಾರದಲ್ಲಿದ್ದು ಮನಸ್ಸಿನ ಜೊತೆ ಬೆರೆತು ಕಾಣಿಸ್ತದೆ. ಸಾಕ್ಷಿ ಭಾವದಿಂದ ಗೊಂದಲ ಕಡಿಮೆ ಆಗುತ್ತದೆ. ಅವರು ನಾನು ಆತ್ಮ ಸಾಕ್ಷಾತ್ಕಾರ, ನಾನು ಏನು ಅಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿಯುವುದು, ನಾನು ಏನು ಅದು ಉಳಿ ಉಳಿಯುವುದು, ನೀವು ಅವರು ತಿಳಿಯುವುದು. ಆತ್ಮ ಸಾಕ್ಷಾತ್ಕಾರ ಅಂದರೆ, ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಚಿತ್ ಅಂದರೆ ಏನು? ಚಿತ್ತನ್ನು ಯಾರು ಅರಿಯುವರು? ಅರಿಯದ ಮೇಲೆ ಅವನು ಗೊತ್ತಾಗ್ತದೆ. ಮನಸ್ಸು ಚಂಚಲವಾಗಿದೆ, ಚಿತ್ತ ಸ್ಥಿರವಾಗಿದೆ. ಇದನ್ನು ಅರಿವು ನಾವು ಚಿತ್ತ ಅಂತ ಹೇಳ್ತೀವಿ. ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಯಾರು ತನ್ನನ್ನು ತಾನು ತಿಳ್ಕೊಳ್ಳುವನೋ ಅವನೇ ಪರಮಾತ್ಮನು ತಿಳಿಯುವನು ಎಂದರ್ಥ. ಓಂ ಶ್ರೀ ಪರಮಾತ್ಮನೇ ನಮಃ.